ನಿಮ್ಮೆಲ್ಲರ ದಿನ ನಗುವಿನಿಂದ ಸ್ಟಾರ್ಟ್ ಆಗಿ ನಗುವಿನಿಂದ ಎಂಡ್ ಆಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ಇವತ್ತು ನಾನು ಲೆಮನ್ ಪಿಕಲ್ ಅಂದರೆ ನಿಂಬೆಹಣ್ಣಿನ ಉಪ್ಪಿನಕಾಯಿನ ನಾನು ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತಂದು ಹೇಳಿ ನೋಡೋಣ. ಲೆಮನ್ ಉಪ್ಪಿನಕಾಯಿ ತುಂಬ ಚೆನ್ನಾಗಿ ಬರಬೇಕು, ಕೆಡಬಾರ್ದು ಮತ್ತು ಟೇಸ್ಟ್ ಆಗಬೇಕು ಅಂತಂದು ಹೇಳಿದ್ರೆ ವಿಡಿಯೋನ ನೀವು ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿರಿ. ಅಂದ್ರೆ ನಿಮಗೆ ಕರೆಕ್ಟಾಗಿ ಕೆಡದೇ ಇರಂಗೆ ಉಪ್ಪಿನಕಾಯಿ ಹಾಕ್ಬೋದು ನೀವು. ನಾನಿಲ್ಲಿ ದೊಡ್ಡ ಗಾತ್ರದ ನಿಂಬೆಹಣ್ಣು ತೊಗೊಂಡಿದ್ದೀನಿ, ಒಂದು 18ರಿಂದ 20. ಸರಿ ವಾಶ್ ಮಾಡಿಬಿಟ್ಟು ಅದು ಡ್ರೈ ಆಗಲಿ, ನೀರಿನ ಅಂಶ ಇರಬಾರ್ದು ಅಂತಂದೇಳಿ ಹಿಂಗೊಂದು ಬಟ್ಟೆಯೊಳಗೆ ಹಾಕಿ ನಾನು ಇದನ್ನು ಡ್ರೈ ಮಾಡ್ಕೊಳಕ್ಕೆ ಇಟ್ಟಿದ್ದೆ ನಾನು. ಈಗ ಅದನ್ನು ನಾನು ಕಟ್ ಮಾಡ್ಕೊಳ್ತೇನೆ. ನಾನಿಲ್ಲಿ ಲೆಮನ್ ಕಟ್ ಮಾಡ್ಕೊತಿದ್ದೆ ನೋಡಿರಿ. ನಾನು ಈ ಥರ ಎಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ಇಲ್ಲೊಂದು ಸ್ಟೀಲಿನ ಬಾಕ್ಸ್ ಇಟ್ಕೊಂಡಿದ್ದೀನಲ್ಲ, ಅದರೆಲ್ಲ ನಾನು ಹುಳಿನ ಸ್ಕ್ವೀಸ್ ಮಾಡ್ತೀನಿ. ಒಂದು ಮುಕ್ಕಾಲು ಭಾಗ ಹುಳಿನ ಸ್ಕ್ವೀಸ್ ಮಾಡಿ ಒಂದು ಕಾಲು ಭಾಗದಷ್ಟೇ ಬಿಡ್ತೀನಿ ನಾನು. ಅಂದರೆ ಜಾಸ್ತಿ ಹುಳಿ ಆಗುತ್ತೆ ಅಂತಂದು ಹೇಳಿ. ಇದು ಫ್ರೆಶ್ ಆಗಿ ಗಿಡದಲ್ಲೇ ಹರ್ಕೊಂಬಂದಿದ್ದು, ನಮ್ಮಮ್ಮ ಬಂದಿದ್ರು, ಅಮ್ಮ ತೊಗೊಂಬಂದಿದ್ರು, ಮಾರ್ಕೆಟಿಂದ ತಂದಿರೋದಲ್ಲ.
ಈ ಲೆಮನಲ್ಲಂತೂ ತುಂಬ ಹುಳಿ ಇತ್ತು, ಅದಕ್ಕೆ ಎಲ್ಲ ಹುಳಿ ಹಾಕಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ ಉಪ್ಪಿನಕಾಯಿ ಅಂತಂದು ಹೇಳಿ ನಾನು ಅದನ್ನ ಎತ್ತಿಟ್ಕೊಂಡು ಇದನ್ನು ಮತ್ತೆ ನಾನು ಅಡುಗೆಗೆ ಯೂಸ್ ಮಾಡ್ತೀನಿ. ಈ ಥರ ಎಲ್ಲ ಹಿಂಡ್ಕೊಂಡ್ಬಿಟ್ಟು ಒಂದು ಕಾಲು ಭಾಗದಷ್ಟು ಅದರಲ್ಲಿ ಹುಳಿನ ನಾನು ಬಿಟ್ಟು ಆಮೇಲೆ ಇದರಲ್ಲಿ ಒಂದರಲ್ಲಿ 8 ಪೀಸ್ ಕಟ್ ಮಾಡ್ತೀನಿ. ಅಷ್ಟು ಈ ಥರ ಎಲ್ಲ ಕಟ್ ಮಾಡಿಬಿಟ್ಟು ನಾನು ಇದನ್ನು ಒಂದು ಬಾಕ್ಸಲ್ಲಿ ಹಾಕಿ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಕೋತೀನಿ. ಆ್ಯಕ್ಚುಲಿ ಇದನ್ನು ಹಾಕೋಕೆ ಅಂತಂದು ಹೇಳಿ ನಾನು ಗ್ಲಾಸ್ ಬಾಟ್ಲು ಇತ್ತು, ಅದನ್ನು ವಾಶ್ ಮಾಡೋಕೆ ಹೋಗಿ
ಕೈ ಜಾರಿ ಬಿದ್ದುಬಿಡ್ತದು, ಒಡೆದು ಹೋಯ್ತು ಆ್ಯಕ್ಚುಲಿ. ಅದಕ್ಕೆ ನಾನು ಇದರಲ್ಲೇನ ಹಾಕಿಡ್ತಿದ್ದೀನಿ. ತಂದು ಹಾಕೋರ್ಗೂ ಲೇಟ್ ಆಗುತ್ತೆ, ತಂದರೆ ವಾಪಸ್ ಚೇಂಜ್ ಮಾಡೋಣ ಅಂತ ಅನ್ಕೊಂಡಿದ್ದೆ, ಬಟ್ ತರೋಕ್ಕಾಗಲಿಲ್ಲ. ಉಪ್ಪಿನಕಾಯಿ ಆದಮೇಲೆ ಪಿಲ್ ಮಾಡೋಕೆ, ಉಪ್ಪಿನಕಾಯಿ ಆದಮೇಲೆ ಇದು ಪಿಲ್ ಮಾಡೋಕ್ಕೆ ಆ್ಯಕ್ಚುಲಿ ಬಾಟ್ಲ್ ಇದ್ದಾವೆ, ಅದರಲ್ಲಿ ಹಾಕಿಟ್ಟಾಯ್ತು ಅಂತಂದು ಹೇಳಿ ಇದರಲ್ಲಿ ಉಪ್ಪು ಮಿಕ್ಸ್ ಮಾಡಿ ಇಡೋಕ್ಕಷ್ಟೇ ಇದನ್ನು ಯೂಸ್ ಮಾಡಿದೆ ನಾನೀಗ. ಇದರಲ್ಲಿ ಚೆನ್ನಾಗಿ ಉಪ್ಪು ಹಾಕಿಬಿಟ್ಟು ಇದನ್ನು ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಎತ್ತಿಟ್ಬಿಡೋಣ. ಅಂದರೆ ಇದ್ರಾಗ ಉಪ್ಪು ಜಾಸ್ತಿ ಹಾಕಿದ್ರೂ ಪರವಾಗಿಲ್ಲ, ಉಪ್ಪಿನಕಾಯಿ ಹಾಕಬೇಕಾದ್ರೆ ಉಪ್ಪು ಹಾಕೋದೇನು ಬೇಕಾಗಂಗಿಲ್ಲ.
ಇದನ್ನು ದಿನಾನೂ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಒಂದು ದಿನಕ್ಕೆ 2 ಸಲ ಆದರೂ ಅಟ್ಲೀಸ್ಟ್ ಒಂದು ಸಲನಾದರೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಅಂದರೆ ಸೇಕ್ ಮಾಡಬೇಕು. ಇದು ಉಪ್ಪು ಹಾಕಿರ್ತಾವಲ್ಲ, ಮಾಡಿ ಮಾಡಿ ಇಟ್ಟರೆ ಚೆನ್ನಾಗಿ ಕಳ್ಕೊಂಡು ಚೆನ್ನಾಗಿ ಬರ್ತೈತಿ. ಎಷ್ಟು ಚೆನ್ನಾಗಿ ಕಳಿತೈತೋ ಅಷ್ಟು ಚಲೋ. ಅಂದರೆ ನಾ ಇದನ್ನು ಒಂದು ವಾರ ಬಿಟ್ಟ ಮೇಲೆ ಹಾಕಬೇಕು. ಒಂದು ವಾರದವರೆಗೂ ಎತ್ತಿ ಈ ಥರ ಹಿಂಗೆ ಮಿಕ್ಸ್ ಮಾಡಿ ಮತ್ತೆ ಲಿಡ್ ಕ್ಲೋಸ್ ಮಾಡಿ ಎತ್ತಿಡಬೇಕು. ಇಲ್ಲಿ ನಾನು ಒಂದು ಪಾತ್ರೆ ಇಟ್ಕೊಂಬಿಟ್ಟು ಈಗ ಇದಕ್ಕೆ ನಾನು ಬೆಲ್ಲ ಹಾಕ್ಕೊಂಡು ಬೆಲ್ಲ ಕರಗಿಸ್ಬೇಕು. ಅದಕ್ಕೆ ನಾನು ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ ನೋಡಿ. ಈಗ ಇದಕ್ಕೆ ನಾನು ಕಾಲು ಕೆ ಜಿಗಿಂತ ಕಡಿಮೆ ನಾನು ಬೆಲ್ಲ ಇಟ್ಕೊಂಡಿದ್ದೀನಿ. ಇದು 25 ಹಣ್ಣಾದರೆ ಒಂದು ಕಾಲು ಕೆ ಜಿ ಬೆಲ್ಲ ತೊಗೋಬೋದು. ಇದು 18 ಹಣ್ಣು ಅಷ್ಟೇ ಇದ್ವಲ್ಲ, ಅದಕ್ಕೆ ನಾನು ಇಲ್ಲಿ ಕಾಲು ಕೆ ಜಿಗಿಂತ ಕಡಿಮೆ ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕರಗಬೇಕು, ಒಂದೆಳೆ ಪಾಕ ಬರಬೇಕಿದು. ಉಪ್ಪಿನಕಾಯಿ ಥಿಕ್ನೆಸ್ ಬರಬೇಕು, ಚೆನ್ನಾಗಿ ಬರಬೇಕು ಅಂತಂದ್ರೆ ಇದು ಒಂದೆಳೆ ಪಾಕ ಬರಬೇಕು. ಇಲ್ಲಿ ಬೆಲ್ಲ ಕರಗಕ್ಕೆ ಎಷ್ಟು ನೀರು ಬೇಕಾಗುತ್ತೋ ಅಷ್ಟಷ್ಟೇ ಸ್ವಲ್ಪ ಅಷ್ಟೇ ನೀರು ಹಾಕ್ಕೊಂಡಿದ್ದೀನಿ ನಾನು. ಇಲ್ಲ ಒಂದೆಳೆ ಪಾಕ ಬರೋಕೆ ಲೇಟ್ ಆಗಿಬಿಡ್ತೈತೆ ಅಂತಂದೇಳಿ ಭಾಳ ಹಾಕ್ಕೊಂಡಿಲ್ಲ ನಾನು, ಸ್ವಲ್ಪ ಹಾಕ್ಕೊಂಡಿದ್ದೆ ನೋಡಿದ್ರಿ ನೀವು. ನಾನು ಇನ್ನೊಂದು ಒಲೆ ಮೇಲೆ ಈಗ ಒಗ್ಗರಣೆ ಕೊಡ್ತೇವಲ್ಲ ಆ ಪಾತ್ರೆನ ಇಟ್ಕೊಂಡ್ಬಿಟ್ಟು ನಾನು ಈಗ ಅದಕ್ಕೆ 1 ಟೇಬಲ್ ಸ್ಪೂನ್, ಈ ಟೇಬಲ್ ಸ್ಪೂನಲ್ಲಿ ಇಟ್ಟಿದ್ದೀನಿ ನೋಡಿರಿ, ಅದು 1 ಟೇಬಲ್ ಸ್ಪೂನ್ ಮಾತ್ರ ನಾನು ಮೆಂತ್ಯ ಹಾಕ್ಕೊಂಡಿದ್ದೀನಿ.
ಅರ್ಧ ಟೇಬಲ್ ಸ್ಪೂನು ಕಾಳುಮೆಣಸು. ಹಾಗೆ ಇಲ್ಲಿ ಇದು ಕಾಳುಮೆಣಸು ಮತ್ತು ಒಂದು ಸ್ವಲ್ಪ ಮೆಂತ್ಯ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಮತ್ತು 1 ಟೇಬಲ್ ಸ್ಪೂನು ನಾನು ಜೀರಿಗೆ ಹಾಕೋತೀನಿ. ಇವೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಇದ್ರದ್ದೆಲ್ಲ ಘಮ ಘಮ ವಾಸನೆ ಬರುತ್ತೆ ನೋಡಿರಿ. ಅವು ಫ್ರೈ ಆಗ್ತಿದ್ದಂಗೆ ಇದನ್ನು ಫ್ಲೇಮ್ ಬಂದ್ ಮಾಡಿಬಿಟ್ಟು ಇದಕ್ಕೆ ನಾನು ಸಾಸಿವೆ ಹಾಕೋತೀನಿ. ಸಾಸಿವೆನ ಫ್ರೈ ಮಾಡಿಬಿಟ್ರೆ ಅದು ವಿಷ ಅನಿಸುತ್ತೆ. ಅದಕ್ಕೆ ನಾನು ಫ್ರೈ ಮಾಡ್ಕೊಳಲ್ಲ. ಸ್ವಲ್ಪ ಬಿಸಿ ಆದ್ರೆ ಇದು ಮಿಕ್ಸಿಲೆಲ್ಲ ಪೌಡ್ರ್ ಮಾಡೋಕ್ಕೆ ಚೆನ್ನಾಗತ್ತೆ ಅಂತಂದೇಳಿ ಇದರಲ್ಲೇ ಹಾಕಿ ಬಂದ್ ಮಾಡಿಬಿಡ್ತೇನೆ ನಾನು.
ಈಗ ಆಮೇಲೆ ಮಿಕ್ಸಿಗೆ ಹಾಕೋಬೋದು. ಇದು ಅಷ್ಟರೊಳಗೆ ಇದು ತಣ್ಣಗಾಗಲಿ ಮಿಕ್ಸಿಗೆ ಹಾಕೋನೋವರೆಗೂ. ಇದನ್ನು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೋಬೇಕಲ್ಲ, ಒಂದು ಸ್ವಲ್ಪ ಸೈಡ್ ಇಡೋಣ. ಈಗ ಇಲ್ಲಿ ಬೆಲ್ಲ ಕರಗ್ತಾ ಇದೆ ನೋಡ್ರಿ, ಕರಗಿದೆ, ಚೆನ್ನಾಗಿ ಕುದೀತಾ ಇದೆ. ಮತ್ತು ಇದು ಒಂದೆಳಿ ಪಾಕ ಬರಬೇಕು. ಇದು ಒಂದೆಳಿ ಪಾಕ ಬರೆಸ್ಬಿಟ್ಟು ಉಪ್ಪಿನಕಾಯಿ ಆಮೇಲೆ ಇದರಲ್ಲಿ ಲೆಮನ್ ಕುದಿಸಿದ್ರೆ ಇದು ಚೆನ್ನಾಗಿ ಕೆಡಂಗಿಲ್ಲ, ಚೆನ್ನಾಗಿರ್ತೈತಿ. ಆಮೇಲೆ ತಿಕ್ನೆಸ್ ಚೆನ್ನಾಗಿ ಬಂದು ಮ್ಯಾಣದಂಗೆ ಅಂತಾರಲ್ಲ, ಮ್ಯಾಣದಂಗೆ ಆಗತ್ತೆ ಉಪ್ಪಿನಕಾಯಿ ಫುಲ್. ಅದಕ್ಕೆ ನಾನು ಇದನ್ನು ಈ ಥರನ ಒಂದು ಎಳೆ ಪಾಕ ಬರೋಂಗೆ ಮಾಡಿಬಿಟ್ಟು ಆಮೇಲೆ ಇದರಲ್ಲಿ ಹಾಕಿ ಕುದಿಸ್ತೀನಿ. ಅಮ್ಮ ಎಲ್ಲ ನಮಗೆ ಇದೇ ಥರ ಮಾಡ್ತಾರೆ ಅವರು.
ಒಂದು ತಟ್ಟೆ ಅಥವಾ ಒಂದು ಬಟ್ಟಲದಲ್ಲಿ ನೀರು ಹಿಡ್ಕೊಂಬಿಟ್ಟು ಆ ನೀರಲ್ಲಿ ಕೈ ಎದ್ಬಿಟ್ಟು ಇದನ್ನು ನೋಡ್ರಿ. ಇಲ್ಲ ಅಂತಂದ್ರೆ ಮಸ್ತಾಗಿ ಬೆಲ್ಲ ಕಾದಿರ್ತೈತಲ್ಲ, ಸಿಕ್ಕಾಪಟ್ಟೆ ಮತ್ತು ಕೈ ಸುಡ್ಕೊಂಬಿಟ್ಟಿದ್ದೀರ ನೀವು. ನೋಡ್ರಿ, ಇವಾಗ ಒಂದೆಳಿ ಬಂದಿದೆ. ಈಗ ನಾವು ಇದನ್ನು ಲೆಮನ್ ಕಳ್ಸಿತ್ತಲ್ಲ, ಲೆಮನ್ ಎಲ್ಲ ಹಾಕಿಟ್ಟಿದ್ವಲ್ಲ, ಉಪ್ಪಲ್ಲಿ ಕಲಸಿಟ್ಟಿದ್ದು ಲೆಮನ್, ಅದನ್ನೆಲ್ಲ ಇದಕ್ಕೆ ಹಾಕ್ಕೊಂಡು ಇವಾಗ ಚೆನ್ನಾಗಿ ಮತ್ತೆ ಕುದಿಬೇಕು ಇದರಲ್ಲಿ. ನನ್ನ ಬ್ಯೂಸಿ ಶೆಡ್ಯೂಲಲ್ಲಿ ನನಗೆ ಹಾಕೋಕೆ ಆಗಲೇ ಇಲ್ಲ. ಇವತ್ತು ಹಾಕಿರತ್ತೋ ನಾಳೆ ಹಾಕಿರತ್ತಂತ ಬಿಟ್ಟು ಒಂದು 20-25 ಡೇಸ್ ಆಗಿಬಿಡ್ತಿದ್ದು. ಅದು ಚೆನ್ನಾಗಿ ಕಳ್ತದವು ನೋಡ್ರಿ. ಆದರೆ ಚೆನ್ನಾಗಿ ಮಿಕ್ಸ್ ಮಾಡಿ ಇಡೋದು ಮಾತ್ರ ಮರ್ತಿದ್ದಿಲ್ಲ ನಾನು. ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡಿ ಮಾಡಿ ಇಡ್ತಿದ್ದೆ ನಾನು. ಈಗ ಇದಕ್ಕೆ ಡೈರೆಕ್ಟ್ ಹಾಕಿಬಿಟ್ಟು ಚೆನ್ನಾಗಿ ಮತ್ತೆ ಇದು ಒಂದು ಕುದಿ ಕುದಿಬೇಕು ಲೆಮನ್ ಜೊತೆಗೆ ಬೆಲ್ಲ. ಅದು ಕುದಿಯೋ ಅಷ್ಟೊತ್ತಿಗೆ ನಾವಿಲ್ಲಿ ನಾವೆಲ್ಲ ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಇಲ್ಲಿ ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಟ್ಟು ಇದನ್ನು ಪೌಡ್ರ್ ಮಾಡ್ಕೊಂಬರ್ತೀನಿ. ಫೈನ್ ಪೇಸ್ಟ್ ಆದರೂ ಓಕೆ, ಇಲ್ಲ ಸ್ವಲ್ಪ ತೆರಿ ತೆರಿಯಾಗಿದ್ರೂ ಓಕೆ, ಭಾಳ ತೆರಿ ತೆರಿಯಾಗಿರಬಾರ್ದು. ಮತ್ತು ಇಲ್ಲಿ ನೋಡಿರಿ, ಈ ಥರ ನಾನು ಮಾಡ್ಕೊಂಡಿದ್ದೀನಿ ಪೌಡ್ರ. ನಿಮಗೊಂದು ಐಡಿಯಾ ಬರ್ತೈತೆ ಅಂತ ಅಂದ್ಕೊಂಡಿದ್ದೀನಿ. ಇದು ನೋಡಿರಿ, ಬೆಲ್ಲದನ್ನು ಚೆನ್ನಾಗಿ ನಿಂಬೆಹಣ್ಣು ಜೊತೆಗೆ ಚೆನ್ನಾಗಿ ಕುದೀತಾ ಇದೆ. ಅದು ಇನ್ನೂ ಚೆನ್ನಾಗಿ ಕುದಿಲಿ ಇನ್ನೊಂದು ಸ್ವಲ್ಪ ಪಳಪಳ ಅಂತಂದು ಹೇಳಿ. ಅಷ್ಟರೊಳಗೆ ನಾವು ಇನ್ನೊಂದು ಅದೇ ಒಗ್ಗರಣೆ ಪ್ಯಾನ್ ತೊಗೊಂಡ್ಬಿಟ್ಟು ನಾನಿಲ್ಲಿ ಇದಕ್ಕೆ ನಾನು 2 ಸ್ಪೂನ್ ದೊಡ್ಡ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಶೇಂಗಾ ಎಣ್ಣೆ ನಾನು ಯೂಸ್ ಮಾಡ್ತಾಯಿದ್ದೀನಿ ನಾನು. ಇದಕ್ಕೆ ಇದು ಬೆಳ್ಳುಳ್ಳಿನ ನಾನು ಸಿಪ್ಪೆ ಬಿಚ್ಚಿ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ ಅಂತಂದು ಹೇಳಿ. ಇದು ಚೆನ್ನಾಗಿ ಕಾದ್ಮೇಲೆ ಇದು ಎಣ್ಣೆ ಚೆನ್ನಾಗಿ ಕಾದ್ಮೇಲೆ 1 ಸ್ಪೂನ್ ಸಾಸಿವೆ, 1 ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಮತ್ತೆ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೆಲ್ಲ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಮಧ್ಯೆ ಮಧ್ಯೆ ಉಪ್ಪಿನಕಾಯಿ ಮಧ್ಯೆ ಬೆಳ್ಳುಳ್ಳಿ ಬಂದಾಗೆಲ್ಲ ಚೆನ್ನಾಗಿ ಅನಿಸುತ್ತೆ ಅಂತಂದು ಹೇಳಿ. ಮತ್ತು ಇದಕ್ಕೆ ಫ್ರೆಶ್ ಆಗಿರೋ ಕರಿಬೇವನ್ನು ಕೂಡ ಒಗ್ಗರಣೆಯಲ್ಲಿ ಲಾಸ್ಟಿಗೆ ಫ್ಲೇಮ್ ಬಂದ್ ಮಾಡಿರಿ.
ನೆನಪಿಂದ
ಬಂದ್ ಮಾಡಿಬಿಟ್ಟು ಇಲ್ಲಿ ನಾನು 3 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಮತ್ತು 1 ಸ್ಪೂನಷ್ಟು ನಾನು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಇದು ಬಂದ್ ಮಾಡಿ ಹಾಕಿದ್ರೆ ಹೊತ್ತಂಗಿಲ್ಲ ಮತ್ತು ಕಲರ್ ಕೂಡ ಚೆನ್ನಾಗಿ ಬರ್ತೈತಿ. ಇದು ಖಾರದ ಪುಡಿ ನಾವು ಇದರಲ್ಲಿ ಹಾಕಿದಾಗ ನೆನಪಿಡ್ಕೊಂಡು ಇದರಲ್ಲಿ ಬಿಸಿ ಇದ್ದಾಗ ಮಾತ್ರ ಹಾಕ್ರಿ. ಇದು ಚೆನ್ನಾಗಾದ್ಮೇಲೆ ಮತ್ತು ಇಲ್ಲಿ ಮಿಕ್ಸಿಗೆ ನಾವು ಮಾಡಿಟ್ಕೊಂಡಿದ್ವಲ್ಲ ಪೌಡ್ರು, ಅದನ್ನು ಕೂಡ ಇದಕ್ಕೆ ನಾವು ಹಾಕಿ ಮಿಕ್ಸ್ ಮಾಡಬೇಕು. ಇವಾಗ ನೋಡ್ರಿ, ನಾನು ಇದನ್ನ ಮಿಕ್ಸ್ ಮಾಡಿಕೊಂಡೆ, ಎಷ್ಟು ಚೆನ್ನಾಗಿ ಕಲರ್ ಕಾಣ್ತಾ ಇದೆ. ಈಗ ನಾವು ಅದು ಮಾಡಿಟ್ಕೊಂಡಿರೋ ಪೌಡ್ರು ಕೂಡ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಹಾಕಿಟ್ಕೊಂಡು ಇದು ಅದು ಲೆಮನ್ ಬೆಲ್ಲ ಜೊತೆ ಕುದಿಸಿರ್ತವಲ್ಲ, ಅದು ಎಲ್ಲ ಚೆನ್ನಾಗಿ ತಣ್ಣಗಾಗಬೇಕು.
ಆವಾಗ ನಾವು ಇದು ಒಗ್ಗರಣೆಯಲ್ಲಿ.
ಹಾಕೊಂಡಿರೋ ಎಲ್ಲ ಪೌಡ್ರನ್ನ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಹಿಂಗೆ ಹಾಕೋರಿ. ನಾನಿಲ್ಲಿ ಹಿಂಗೆ ಹಾಕೋದನ್ನು ಮರ್ತಿದ್ದೆ. ನಾನು ಲಾಸ್ಟಿಗೆ ಉಪ್ಪಿನಕಾಯಿ ಹಾಕಿದ ಮೇಲೆ ನಾನು ಹಾಕಿದ್ದೀನಿ. ನೀವು ಇದಕ್ಕೆ ಇಲ್ಲಿ ಹಿಂಗೆ ಇವಾಗಲೇ ಇದನ್ನು ಹಿಂಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಅದೆಲ್ಲ ತಣ್ಣಗಾದ ಮೇಲೆ ಅದಕ್ಕೆ ಮಿಕ್ಸ್ ಮಾಡ್ಕೊರಿ. ನಾನು ಇದೆಲ್ಲ ಮಾಡಿಬಿಟ್ಟು ಅದು ತಣ್ಣಗಾಗಲಿ ಇದು ತಣ್ಣಗಾಗಲಿ ಅಂತಂದೇಳಿ ಮುಚ್ಚಿಟ್ಬಿಟ್ಟಿದ್ದೆ. ಎಷ್ಟು ಚೆನ್ನಾಗಿದೆ ನೋಡಿರಿ, ಎಷ್ಟು ಜ್ಯೂಸಿ ಜ್ಯೂಸಿ ಅನಿಸ್ತಿದೆ. ನನಗಂತೂ ಅದನ್ನ ನೋಡಿದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ. ನಿಮಗೂ ಅದೇ ಥರ ಆಗ್ತಾ ಇದೆಯಾ? ಕಮೆಂಟ್ ಮಾಡಿ ನೋಡಿರಿ. ಇವಾಗ ನಾನು ಇದೆಲ್ಲ ಪೌಡ್ರದ್ದು ಒಗ್ಗರಣೆ ಹಾಕಿದ್ದೆಲ್ಲ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ನಾನು ಮಿಕ್ಸ್ ಮಾಡ್ಕೊತೀನಿ ಇವಾಗ ಚೆನ್ನಾಗಿ. ಪ್ರೊಸೀಜರ್ ನಿಮಗೆ ಲಾಂಗ್ ಅನಿಸಿರ್ಬೋದು, ಬಟ್ ಊಟದ ಜೊತೆಗೆ ಉಪ್ಪಿನಕಾಯಿ ಬೇಕೇ ಬೇಕಲ್ವ, ತುಂಬ ಚೆನ್ನಾಗಿ ಅನಿಸ್ತತಿ. ಊಟ ಸೇರಲ್ಲ ಅನ್ನೋರು ಈ ಥರ ಉಪ್ಪಿನಕಾಯಿ ಹಚ್ಕೊಂಡ್ಬಿಟ್ಟು ಒಂದು ಹೋಳು ಹಚ್ಕೊಂಡ್ಬಿಟ್ರೆ ಎಲ್ಲ ಊಟ ತಟ್ಟೆ ಖಾಲಿ ಮಾಡಿಬಿಡ್ತಾರೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ ನಾನು. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿರಿ ಕಲರ್. ನಾನು ಮತ್ತೆ ಮುಚ್ಚಿಟ್ಬಿಟ್ಟು ಇನ್ನೂ ಒಂದು ಸ್ವಲ್ಪ ಲೈಟಾಗಿ ಬಿಸಿ ಬಿಸಿ ಅನ್ನಿಸ್ತಾ ಇತ್ತು. ನಾನೆಲ್ಲ ಪೂರ್ತಿ ತಣ್ಣಗಾದ ಮೇಲೆ ಇದನ್ನು ನಾನು ಗ್ಲಾಸ್ ಬಾಟ್ಲಿಗೆ, 2 ಗ್ಲಾಸ್ ಬಾಟ್ಲಿಗೆ ಹಾಕ್ಕೊಂಡು ಇಟ್ಕೊತಾ ಇದ್ದೇನೆ ನೋಡಿರಿ ಇವಾಗ. ಅಂದರೆ ಒಂದು ಮುಗಿದ್ಮೇಲೆ ಒಂದು ಯೂಸ್ ಮಾಡ್ಕೋಬೋದು ಅಂತಂದರೆ ನಾನು 2 ಬಾಟ್ಲಿಗೆ ಇಲ್ಲಿ ಹಾಕಿ ಇಟ್ಕೋತಾ ಇದ್ದೀನಿ.